ನಮಸ್ತೆ ಪ್ರೀತಿ ವೀಕ್ಷಕರೇ, ಸಂತೃಪ್ತ ಜೀವನಕ್ಕೆ ಸಂಬಂಧ ಎಷ್ಟು ಮುಖ್ಯ, ಸಂಬಂಧಿಕರು ಎಷ್ಟು ಮುಖ್ಯ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಈ ವಾಹಿನಿಗೆ ದಯವಿಟ್ಟು ತಪ್ಪದೆ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಸ್ನೇಹಿತರೆ, ಇತ್ತೀಚೆಗೆ ಒಂದು ವರದಿ ಬಂದಿದೆ. ಸಂತೃಪ್ತ ಜೀವನ, ಸಂತೃಪ್ತ ಬದುಕನ್ನ ನಡೆಸುವಂತಹ ಭಾರತದ ಜನರ ಜೀವನದ ಗುಣಮಟ್ಟ ವಿಶ್ವದಲ್ಲೆಲ್ಲೆಡೆ ಹೋಲಿಸಿದಾಗ 118ನೇ ಸ್ಥಾನದಲ್ಲಿದೆ. ಇವನ್ ಅದು ಪಾಕಿಸ್ತಾನ, ಚೀನಾ ಎಲ್ಲಕ್ಕಿಂತ ಕಡಿಮೆ ಸ್ಥಾನಕ್ಕೆ ಬಂದ್ಮುಟ್ಟಿದೆ. ಯಾಕೆ ಅಂತ ನೋಡಿದಾಗ ಇಲ್ಲಿ ಸಾಮಾಜಿಕ ಬೆಂಬಲ ಸಿಗ್ತಾ ಇಲ್ಲ. ಆಮೇಲೆ ಭ್ರಷ್ಟಾಚಾರವನ್ನ ಟೇಕನ್ ಫಾರ್ ಗ್ರಾಂಟೆಡ್, ದುಡ್ಡಿದ್ರೆ ಮಾತ್ರ ಜೀವನ, ನೀನ್ ಹೇಗ್ ಬೇಕಾದ್ರೂ ದುಡ್ಡು ಮಾಡು ಅನ್ನುವ ಲೆವೆಲಿಗೆ ಮನುಷ್ಯರು ಇಳಿದಿರೋದ್ರಿಂದ ಇದೆಲ್ಲ ಆಗಿದೆ ಅಂತ. ಅಂದ್ರೆ ತುಂಬಾ ಕಡಿಮೆಗೆ ಆ ಗುಣಮಟ್ಟ ಇಳಿದಿದೆ. ಸಾಮಾಜಿಕ ಅಸಮಾನತೆ ಜಾಸ್ತಿ ಆಗಿದೆ. ಅದರಿಂದಾಗಿ ತಲಾವಾರು GDPನೂ ತುಂಬಾ ಕಡಿಮೆ ಆಗಿದೆ. ಇದೆಲ್ಲದ ಕಾರಣದಿಂದಾಗಿ ಸಂತೃಪ್ತಿಯ ಗುಣಮಟ್ಟ, ಸಂತೃಪ್ತ ಜೀವನದ ಒಂದು ಮಾಪನ ಇರುತ್ತಲ್ಲ ಮನುಷ್ಯಂದು, ಅದು ತುಂಬಾ ಕಡಿಮೆ ಆಗಿದೆ ಅಂತ ವರದಿ ಹೇಳಿದೆ. ಇದರಲ್ಲಿ ಒಂದು ಮುಖ್ಯವಾದ ಅಂಶ ಅಂತಂದ್ರೆ ಭಾರತದಲ್ಲಿ ಇನ್ನೂ ಔದಾರ್ಯ ಉಳ್ಕೊಂಡಿದೆ. ಸಮಾಜದಲ್ಲಿ ಒಂದ್ ಸ್ವಲ್ಪ ಪಾಪ ಗೀಪ ಆ ತರ ಔದಾರ್ಯ ಅಂತ ಹೇಳ್ತಾರಲ್ಲ, ಅದು ಉಳ್ಕೊಂಡಿದೆ. ಅದಕ್ಕೋಸ್ಕರ ಸ್ವಲ್ಪ ಉಸಿರಾಡ್ತಾ ಇದೆ ಈ ಸಂತೃಪ್ತ ಜೀವನದ ಗುಣಮಟ್ಟ. ಹಾಗಿದ್ರೆ ಆಗ ನಮ್ಮ ದೇಶದಲ್ಲಿ ಅಸಮಾನತೆ ಹೋಗಲಾಡಿಸೋದೆಲ್ಲ ಸಪರೇಟ್ ವಿಷಯ, ಅದನ್ನ ಇನ್ನೊಂದ್ ದಿವಸ ಮಾತಾಡೋಣ. ಆದ್ರೆ ಸಂಬಂಧಗಳು, ಸಂಬಂಧಿಕರು, ಇಲ್ಲಿ ಔದಾರ್ಯ ಬೇಕಾ ಅಥವಾ ಸ್ನೇಹ, ಪ್ರೀತಿ, ವಿಶ್ವಾಸ ಬೇಕಾ ಅಂತ. ಈ ಸ್ನೇಹ, ಪ್ರೀತಿ, ವಿಶ್ವಾಸ ಅನ್ನೋದು ಹೆಚ್ಚಾದ ಹಾಗೆ ಸಂತೋಷದ ಗುಣಮಟ್ಟ ಹೆಚ್ಚಾಗುತ್ತೆ ಅನ್ನೋದನ್ನ ಈ ವರದಿ ಹೇಳಿದೆ. ಇವನ್ ತುಂಬಾ ಶ್ರೀಮಂತ ರಾಷ್ಟ್ರಗಳು ಅಂತ ನಾವೇನ್ ಹೇಳ್ತೀವಿ, ಅವು ಕೂಡ ಮೊದಲನೇ 10 ಸ್ಥಾನದಲ್ಲಿ ಇಲ್ಲ. ಅವರು ಶ್ರೀಮಂತರಾಗಿದ್ರು ಕೂಡ ಅಲ್ಲಿ ಎಲ್ಲ ಒಬ್ಬೊಬ್ರೇ ಎಲ್ಲೆಲ್ಲೋ ಮನೇಲಿ ಯಾವ್ಯಾವೋ ಊಟ ಮಾಡ್ಕೊಳ್ತಾ ಇದ್ದಾರೆ, ಹೆಚ್ಚಾಗಿ ಒಬ್ರೇ ಕಾಲ ಕಳೀತಿದ್ದಾರೆ, ಒಬ್ರೇ ಇರ್ತಾ ಇದ್ದಾರೆ. ಅಂದ ಹಾಗೆ ಅವರ ಸಂತೋಷದ ಸಂತೃಪ್ತಿಯ ಗುಣಮಟ್ಟ ಕಡಿಮೆ ಆಗಿದೆ ಅನ್ನುವ ವರದಿ ಬಂದಿದೆ. ಹಾಗಿದ್ರೆ ನನ್ನ ಪ್ರೀತಿಯ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಸಂಬಂಧಗಳು, ಸಂಬಂಧಿಕರು ಎಷ್ಟೇ ನಿಮ್ಗೆ ನೋವು ಕೊಡ್ಲಿ, ಹೇಗೆ ಅವರು ವ್ಯವಹಾರ ಮಾಡ್ಲಿ, ನೀವು ಒಬ್ಬಂಟಿಯಾಗಿ ಬದುಕುವುದಕ್ಕಿಂತ ಅವ್ರ ಜೊತೆಗೆ ಹೆಣಗಾಡ್ಕೊಂಡು ಬದುಕೋದು ತುಂಬಾ ಮಜವಾಗಿರುತ್ತೆ ಲೈಫ್.
ಒಂದ್ ದಿವ್ಸ ಜಗಳ ಆಗುತ್ತೆ, ಒಂದ್ ದಿವ್ಸ ನಗು ಬರುತ್ತೆ, ಒಂದ್ ದಿವ್ಸ ಅಳ್ತೀರಾ, ಒಂದ್ ದಿವ್ಸ ನಗ್ತೀರಾ. ಅಳು ನಗು ಈ ಭಾವನೆಗಳೇ ಜೀವನದ ಅಸ್ತಿತ್ವ ಇದೆ ಅನ್ನೋದಕ್ಕೆ ದ್ಯೋತಕ ಅಲ್ವಾ? ಅದೇ ಇಲ್ಲ ಅಂತಂದ್ರೆ ಏನು ಅಳೋದು ಇಲ್ಲ, ನಗೋದು ಇಲ್ಲ, ಸುಮ್ಮನೆ ನಿಮ್ ಪಾಡಿಗೆ ಎಷ್ಟೊತ್ತಿಗೋ ಎದ್ಕೋತೀರಾ, ಎಷ್ಟೊತ್ತಿಗೋ ಮನ್ಕೋತೀರಾ, ಯಾರು ಹೇಳೋರಿಲ್ಲ, ಯಾರು ಕೇಳೋರಿಲ್ಲ, ತಿಂದ್ಯಾ ಅನ್ನೋದಕ್ಕೂ ಕೇಳೋರಿಲ್ಲ, ತಿಂದಿಲ್ಲ ಅಂತಂದ್ರೂ ಕೇಳೋದಿಲ್ಲ, ನೀನ್ ಹೇಗಿದ್ಯಾ ಅನ್ನೋದು ಕೇಳೋರಿಲ್ಲ, ಹೇಗಿಲ್ಲ ಅನ್ನೋರು ಕೇಳೋರಿಲ್ಲ. ಅಂತಾದಾದ್ರೆ ಏನ್ ಮಾಡ್ತೀರಾ? ಅದರಿಂದ ಸಂತೋಷ ಹೇಗ್ ಸಿಗೋದಕ್ ಸಾಧ್ಯ? ಆ ಭಾವನೆಗಳ ರೋಲರ್ ಕೋಸ್ಟರ್ ಇಲ್ಲ ಅಂತಂದ್ರೆ ಅದು ಒಂದು ಜೀವನವೇ? ಯೋಚನೆ ಮಾಡ್ಬೇಕಲ್ಲ. ಅದನ್ನೇ ಹೇಳ್ತಾ ಇದೆ ಈ ಸಂಶೋಧನಾ ವರದಿ. ಎಲ್ಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ, ಎಲ್ಲಿ ಸಂಬಂಧಿಕರು ಹಬ್ಬ ಹುಣ್ಣಿಮೆ ಆ ತರ ಎಲ್ಲ ಸೇರ್ಕೊಳ್ತಾ ಇದ್ದಾರೆ, ಪ್ರತಿ ಸಂದರ್ಭಕ್ಕೆ ಸೇರ್ಕೊಂಡು ಅಲ್ಲಿ ಗಾಸಿಪ್ ಮಾಡೋದಿರ್ಬೋದು ಅಥವಾ ಇನ್ನೇನು ಏನೋ ಹೇಳಿದಲ್ಲ ಆ ತರ ಒಂದು ಭಾವನೆಗಳು, ಎಸ್ ನಾನಿದ್ದೀನಿ ಅಂತ ಹೇಳುವುದು, ಅಥವಾ ಇನ್ಯಾರದ್ದು ಬಗ್ಗೆ ಮಾತಾಡ್ಕೊಳ್ಳೋದು, ನಮ್ ಬಗ್ಗೆ ನಾವು ಮಾತಾಡ್ಕೊಳ್ಳೋದು, ಏನೋ ಚಿಕ್ಕ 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 ಮಾನಸಿಕ ಆಟಗಳನ್ನ ಆಡ್ತಾ ಇರೋದು, ಇದೆಲ್ಲ ಮನುಷ್ಯ ಗುಂಪು ವಾಸ ಮಾಡ್ತಾ ಇದ್ದಾಗ ಸಾಧ್ಯ ಆಗುತ್ತೆ. ಆತ ಸಂಘಜೀವಿ ಆಗ್ತಾ ಇದ್ದ ಹಾಗೆ ಆತನ ಭಾವನೆಗಳಲ್ಲಿ ಒಂದು ಬದಲಾವಣೆ ಆಗ್ತಾ ಇರುತ್ತಲ್ಲ, ಏರಿಳಿತ ಆಗ್ತಾ ಇರುತ್ತಲ್ಲ, ಅದು ಸಂತೃಪ್ತಿಯವರೆಗೂ ಕರ್ಕೊಂಡು ಹೋಗುತ್ತಂತೆ. ಇದನ್ನ ನಾನ್ ಹೇಳ್ತಾ ಇಲ್ಲ, ಆ ವರದಿ ಹೇಳ್ತಾ ಇದೆ. ಸೊ ಆದ್ರಿಂದ ಇವತ್ತಿಂದ ಬರೀ ನಾನೊಬ್ನೇ ಬದುಕ್ಬೇಕು, ಇವ್ರು ಯಾರು ಬೇಡ, ಸಂಬಂಧಿಕರೆಲ್ಲ ಯಾಕ್ ಬೇಕು, ಸಂಬಂಧಗಳು ಯಾಕ್ ಬೇಕು? ಎಸ್ ಅನ್ಸುತ್ತೆ, ತುಂಬಾ ನೋವಾದಾಗ ಹಾಗೆ ಅನ್ಸುತ್ತೆ, ತುಂಬಾ ಬೇಸರವಾದಾಗ ಹಾಗನ್ಸುತ್ತೆ, ಯಾರು ಕಷ್ಟಕ್ಕಾಗಲ್ಲ ಅವ್ರು ಸುಖಕ್ಕೆ ಯಾಕ್ ಬೇಕು ಅಂತ ಅನ್ಸುತ್ತೆ. ಖಂಡಿತವಾಗಿಯೂ ನಿಜ, ಅದು ಸುಳ್ಳಲ್ಲ. ಆದ್ರೆ ಅದು ಒಂದು ಕ್ಷಣಕಾಲದ ಭಾವ ಆಗ್ಬೇಕೇ ವಿನಃ ಅದು ಜೀವನ ಪರ್ಯಂತ ಕ್ಯಾರಿ ಮಾಡುವ ಸ್ಥಾಯಿ ಭಾವ ಆಗಕೂಡ್ದು. ಯಾವಾಗ್ಲೂ ಅವ್ರ ಬಗ್ಗೆ ಒಂದು ದ್ವೇಷ, ಅವ್ರ ಬಗ್ಗೆ ಒಂದು ಅವ್ರು ಅವತ್ ಹಂಗ್ ಮಾಡ್ಬಿಟ್ರು, ನನ್ ಕಷ್ಟಕಾಲದಲ್ಲಿ ಬರ್ಲೇ ಇಲ್ಲ, ಅವ್ರು ಇದ್ದು ಇಲ್ಲ, ಎಸ್ ಏನು ಮಾಡಕ್ಕಾಗಲ್ಲ, that is a life. ಆದ್ರೆ ಯಾವಾಗ ನೀವು ರೀಗೇನ್ ಆಗ್ತೀರಾ ಅವಾಗ ಮತ್ತೆ ಅವರೆಲ್ಲರೂ ಹತ್ರ ಬಂದಾಗ ಅವ್ರನ್ನ ಸೇರಿಸ್ಕೊಳ್ಳಿ. ಆದ್ರೆ ಒಂದು ಚೌಕಟ್ಟಿನಲ್ಲಿ, ಒಂದು ಅಂತರದಲ್ಲಿ ಅವರನ್ನ ಮನಸ್ಸಿಗೆ ತೆಗೆದುಕೊಳ್ಳಿ. ಹಾಗಂತ ಸಂಬಂಧಗಳನ್ನ, ಸಂಬಂಧಿಕರನ್ನ ಬಿಡಬೇಡಿ. ಯಾಕೆಂದ್ರೆ ಅವರು ನಿಮ್ಮ ಸಂತೋಷದ ಒಂದು ಮುಖ್ಯ ಕಾರಣ, ನಿಮ್ಮ ಸಂತೃಪ್ತ ಜೀವನಕ್ಕೆ ಒಂದು ಕಾರಣ. ಹೇಗೆ ನೀವು ಸೋತಾಗ ಕಾಳಿಗೊಂದು ಕಲ್ಲು ಹಾಕಿ ಮಜಾ ಮಾಡಿದ್ರು ಅಂತವರೇನೆ ನಾಳೆ ನೀವು ಗೆದ್ದಾಗ ಅವರು ಹೊಟ್ಟೆ ಉರ್ಕೊಳ್ಳೋದಾದ್ರೂ ಸರಿ, ಚಪ್ಪಾಳೆ ತಟ್ಟೋದಾದ್ರೂ ಸರಿ ಅವ್ರು ಬೇಕು. ಅವಾಗ್ಲೇ ನಿಮ್ಮ ಯಶಸ್ಸಿಗೆ, ನಿಮ್ಮ ಭಾವನೆಗೆ ಒಂದು ಬೆಲೆ ಬರುತ್ತೆ. ಅದಿಲ್ಲ, ನಿಮ್ಗೆ ಯಾರ್ದು ಸಂಬಂಧನೇ ಇಲ್ಲ, ಹಾಗೆ ಇರ್ತೀರಾ ಅಂತಂದ್ರೆ ಹೇಳುತ್ತೆ ಅಧ್ಯಯನ, ನಿಮ್ಗೆ ಬೇಗ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಬೇಗ ಬೇರೆ ಬೇರೆ ಕಾಯಿಲೆಗಳು ಬರ್ಬೋದು, ಹಾಗೆ ನಿಮ್ಮ ಜೀವನ ಗುಣಮಟ್ಟ ಕುಸಿಯುತ್ತೆ, ಜೀವನದ ಉದ್ದ ಲಾಂಗ್ ಲೈಫ್ ಏನಿದೆ ಅದು ಕಡಿಮೆ ಆಗುತ್ತಂತೆ. ಸೊ ಆದ್ರಿಂದ ನನ್ನ ಪ್ರೀತಿಯ ಸ್ನೇಹಿತರೆ, ಇವತ್ತಿಂದ ಇಂಡಿವಿಜುವಲಿಸ್ಟಿಕ್ ಆಗಿ ಬೆಳೆಯುವಂತಹ ಇವತ್ತಿನ ಸಮಾಜವನ್ನ ನಾವು ನಿಯಂತ್ರಿಸಬೇಕಾಗಿದೆ. ನಮ್ಮ ಮಕ್ಕಳಿಗೆ ಸಂಬಂಧಗಳು ಇದನ್ನ ಕಲಿಸ್ಬೇಕಾಗಿದೆ. ಅವರಲ್ಲಿ ಸಂಬಂಧಿಕರ ಬಗ್ಗೆ, ಹಾಗೆ ಏನು ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಜ್ಜ, ಅಜ್ಜಿ, ಮಾವ, ಬಂಧು ಬಳಗ ಎಲ್ಲ, ಅತ್ತೆ ಎಲ್ಲರ ಬಗ್ಗೆ ಒಂದು ವಿಶ್ವಾಸವನ್ನ ಮೂಡಿಸ್ಬೇಕಾಗಿದೆ. ಅಪ್ಪ ಅಮ್ಮ ಮಾತ್ರ ಅಲ್ಲ, ನಿನಗೆ ಅಜ್ಜ ಅಜ್ಜಿನೂ ಇದ್ದಾರೆ, ನಿನಗೆ ಅತ್ತೆ ಮಾವ ಇದ್ದಾರೆ, ಚಿಕ್ಕಪ್ಪ ಚಿಕ್ಕಮ್ಮಂದಿರಿದ್ದಾರೆ, ಮಕ್ಕಳು, ಸ್ನೇಹಿತರು, ನಿನ್ನ ಸ್ವಂತ ಸಿಬ್ಲಿಂಗ್ಸ್ ಅಂತ ಏನ್ ಹೇಳ್ತಾರೆ, ಈಗಂತೂ ಒಬ್ಬೊಬ್ರೆ ಇಬ್ಬಿಬ್ರೆ ಇರ್ತಾರೆ. ಅವರಿಗೆ ಇಲ್ಲ, ನಿನಗೂ ಸಂಬಂಧಗಳಿದ್ದಾವೆ, ಆ ಸಂಬಂಧಗಳ ಜೊತೆ ನೀವು ಬೆರೆಯೋದ್ರಿಂದ ನಿನಗೆ ಏನೋ ಹೊಸ ಕಲಿಕೆ ಸಿಗುತ್ತೆ, ಹೊಸ ಸಂತೋಷ ಸಿಗುತ್ತೆ, ಏನನ್ನೋ ನೀನು ತಿಳ್ಕೊಳ್ತೀಯ, ಏನನ್ನೋ ಒಂದು ಖುಷಿ ಪಡ್ತೀಯ ಅನ್ನೋದನ್ನ ಅವರಿಗೆ ಅರ್ಥ ಮಾಡಿಸ್ಬೇಕಾಗಿದೆ. ಆದ್ರಿಂದ ನನ್ನ ಪ್ರೀತಿಯ ಸ್ನೇಹಿತರೆ, ಇವಾಗ ರಜೆ ಬಂದಿದೆ. ಇಂತಹ ರಜಾ ಸಂದರ್ಭದಲ್ಲಿ ನಿಮ್ಮ ಸಂಬಂಧಗಳನ್ನ ಮತ್ತೆ ಹೊಸ ಆವಿಷ್ಕಾರದಿಂದ ನೋಡುವ, ಹೊಸ ಕಣ್ಣಿನಿಂದ ನೋಡುವ, ಹೊಸ ಹೊಸ ಸಂಬಂಧಗಳನ್ನ ಕಟ್ಟಿಕೊಳ್ಳುವ ಒಂದು ಕಡೆ ಗಮನ ಕೊಡಿ. ಮಕ್ಕಳನ್ನೆಲ್ಲ ಊರಿಗೆ ಕರ್ಕೊಂಡು ಹೋಗಿ, ಅಜ್ಜ ಅಜ್ಜಿ ಮನೇಲಿ ಬಿಡಿ, ನೀವು ಸಂತೋಷವಾಗಿರಿ, ಖುಷಿಯಾಗಿರಿ, ಹಾಗೆ ನೀವು ಹೋಗಿ ಪಾಲ್ಗೊಳ್ಳಿ. ಇದರಿಂದ ಏನಾಗುತ್ತೆ, ಸಂತೋಷ, ಆ ಸಂತೃಪ್ತಿ, ಈ ಗುಣಮಟ್ಟವನ್ನ ನಾವು ಮಕ್ಕಳಲ್ಲೂ ಕೂಡ ಮುಂದೆ ಟ್ರಾನ್ಸ್ಫರ್ ಮಾಡೋದಕ್ಕಾಗುತ್ತೆ. ಅದಿಲ್ಲ ಅಂತಂದ್ರೆ ಕೇವಲ ನಾನು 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 ಅನ್ನುವ ಆ ಕೊಂಪೆ ಬಾವಿನಲ್ಲಿ ನಮ್ಮನ್ನಲ್ಲದೆ ನಮ್ಮ ಮಕ್ಕಳನ್ನು ನಾವು ತಳ್ಳಿ ಸಾಯ್ತೀವಿ. ಅದರಿಂದ ನಮ್ಮ ಸಂತೋಷ, ಸಮಾಧಾನ ಮತ್ತು ಯಶಸ್ಸು ಎಲ್ಲ ಮಣ್ಣು ಪಾಲಾಗೋದಕ್ಕೆ ನಾವೇ ಬುನಾದಿ ಹಾಕ್ತಿರ್ತೀವಿ. ಇದನ್ನ ನೆನ್ಪಿಟ್ಕೊಳ್ಳಿ. ಹಾಗೆ ಹೌದೋ ಅಲ್ವಾ ಅಂತ ಕಮೆಂಟಲ್ಲಿ ಹೇಳಿ. ಇಷ್ಟ ಆಯ್ತಾ ಈ ಮಾತು? ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ಎಸ್, ನಾವು ಜೀವನದ ಪಾತ್ರಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇವತ್ತು ಅದ್ರ ಬಗ್ಗೆ ಹೇಳ್ಬೇಕಾಗಿತ್ತು, ಆದ್ರೆ ನಾನು ಪೋಷಕ ಪಾತ್ರಗಳ ಬಗ್ಗೆ ಹೇಳ್ತಾ ಇರೋದ್ರಿಂದ ನಾಳೆ ತಂದೆ ಮಗಳ ಬಗ್ಗೆ ಹೇಗೆ ಇರ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ. ನಾಳೆಯಿಂದ ತಪ್ಪದೆ ಆ ಸರಣಿಯನ್ನ ನೋಡಿ, ನಿಮ್ಗೆ ಏನಾದ್ರೂ ಉಪಯೋಗ ಆಗುತ್ತೆ ಅಥವಾ ಹೊಸ ವಿಷಯ ತಿಳಿಯುತ್ತೆ. ಸಿಗ್ತೀನಿ ನಾಳೆ. ನಮಸ್ಕಾರ.